ಬಡ ಅಕ್ಕ ತಂಗಿಯಾದ ಚಂದ್ರಿಕಾ ಮತ್ತು ಹರಿತಾ ಹಳೆಯ ಬಟ್ಟೆಯ ಮೂಟೆಯನ್ನು ತಲೆ ಮೇಲೆ ಇಟ್ಕೊಂಡು, ಪೆಟ್ಟಿಗೆಯನ್ನು ತಲೆ ಮೇಲೆ ಎತ್ಕೊಂಡು ನಡ್ಕೊಂಡು ರೋಡಲ್ಲಿ ಆಯಾಸವಾಗಿ ಬರ್ತಾ ಇದ್ದಾಗ, ಅಕ್ಕ, ನಮಗೆ ಈ ಊರಲ್ಲಿ ಉಳ್ಕೊಳ್ಳಕ್ಕೆ ಯಾರಕ್ಕ ಸಹಾಯ ಮಾಡ್ತಾರೆ? ಯಾರಾದ್ರೂ ಒಬ್ರು ಖಂಡಿತವಾಗಿ ಇರ್ತಾರಮ್ಮ. ನಮ್ಮ ಊರಿಗೆ ಬಂದ ಬರಗಾಲದಿಂದ ನಮ್ಮ ಊರಿಂದ ನಾವು ನಡ್ಕೊಂಡೇ ಬಂದ್ಬಿಟ್ಟು ನಮ್ಮ ಕಷ್ಟವನ್ನು ನೋಡಿ ಖಂಡಿತವಾಗಿ ಯಾರಾದ್ರೂ ನಮಗೆ ಸಹಾಯ ಮಾಡ್ಲಿಕ್ಕೆ ಬಂದೇ ಬರ್ತಾರೆ ನೋಡು. ಹೀಗೆ ಹರಿತಾ ಮತ್ತು ಚಂದ್ರಿಕಾ ಮಾತಾಡ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಒಬ್ರು ವಯಸ್ಸಾದ ಅಮ್ಮ ಚಂದ್ರಿಕಾ ತರಕಾರಿಯನ್ನು ಮಾರಿಕೊಂಡು ಬಂದ್ರು. ಅವರನ್ನು ನೋಡಿ ಚಂದ್ರಿಕಾ, ಅಲ್ಲಿ ನೋಡು ಹರಿತಾ, ತರಕಾರಿ ಮಾರಿಕೊಂಡು ಬರ್ತಾರಲ್ಲ, ಅವರೇ ನಮ್ಗೆ ಇವತ್ತು ಸಹಾಯ ಮಾಡೋದು. ಹೀಗೆ ಒಬ್ಬರಿಗೊಬ್ಬರು ಸಮಾಧಾನವನ್ನು ಹೇಳಿಕೊಂಡು ತರಕಾರಿ ಮಾರ್ತಾ ಇರುವ ಪಾರ್ವತಮ್ಮನ ಬಳಿ ಹೋದ್ರು. ಪಾರ್ವತಿಯಮ್ಮ ಅವರನ್ನು ನೋಡಿ, ಹೊಸ ಮುಖಗಳು, ಯಾರಮ್ಮ ಬೇಕು ನಿಮ್ಗೆ? ನಮ್ಮ ಊರು ಕನ್ನಾಯಪಳ್ಳಿ ಅಜ್ಜಿ. ಓಹೋ, ಬರಗಾಲ ಬಂದಿದೆಯಲ್ಲ, ಆ ಊರಿಂದ ಬಂದಿದ್ದೀರಾ? ಹೌದು ಅಜ್ಜಿ. ಹಾಗಾದ್ರೆ ಇವಾಗ ನಿಮ್ಗೆ ಉಳ್ಕೊಳ್ಳೋಕ್ಕೆ ಒಂದು ಮನೇನು, ಕೈಗೆ ಒಂದು ಕೆಲ್ಸನೂ ಬೇಕು, ಹಾಗೆ ತಾನೇ? ಅಡಿಗೆ ಮಾಡ್ಲಿಕ್ಕೆ ತಿನ್ಲಿಕ್ಕೆ ಸ್ವಲ್ಪ ವಸ್ತುಗಳು ಕೂಡ ಬೇಕು ಅಜ್ಜಿ. ರಸ್ತೆಯಲ್ಲಿ ನಿಂತು ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ, ನನ್ ಜೊತೆ ಬನ್ನಿ, ನಿಮಗೆ ಒಂದು ಮನೆನ ತೋರಿಸ್ತೀನಿ ಹಾಗೆ ಅಂತ ಹೇಳಿ ಕರ್ಕೊಂಡೋಗಿ ಒಂದು ಸಣ್ಣ ಮನೆಯನ್ನು ತೋರಿಸಿದ್ರು. ಹೀಗೆ ಒಂದು ಸಣ್ಣ ಮನೆಯನ್ನು ತೋರಿಸಿದಾಗ ಆ ಮನೆಯಲ್ಲಿ ಇಬ್ಬರು ಮಾತ್ರ ಇರ್ಲಿಕ್ಕೆ ಸಾಧ್ಯ. ಅದರಲ್ಲಿ ಒಂದು ಕಿಟಕಿ, ಲೈಟು, ಬಾಗಿಲು ಮಾತ್ರ ಇತ್ತು. ಚಂದ್ರಿಕಾ, ಈ ಮನೆ ಸಾಕಾ ಅಥವಾ ಇನ್ನೂ ಸ್ವಲ್ಪ ದೊಡ್ಡ ಮನೆ ತೋರ್ಸ್ಲಾ? ಬೇಡ ಅಜ್ಜಿ, ನಮ್ಮಿಬ್ಬರಿಗೂ ಈ ಮನೆನೇ ಸಾಕು. ಬಾಡಿಗೆ ಎಷ್ಟು ಅಜ್ಜಿ? ಹಾಗೆ ಅಂತ ಚಂದ್ರಿಕಾ ಕೇಳಿದಾಗ ಆ ಅಜ್ಜಿ ಬಾಡಿಗೆಯನ್ನು ಕೂಡ ಹೇಳಿದ್ರು. ಆ ಮಾತು ಕೇಳಿ ಅವರಿಬ್ಬರು ಸಂತೋಷಪಟ್ರು. ಅಜ್ಜಿ, ದೇವರ ಹಾಗೆ ಬಂದಿದ್ದೀರಾ, ಹಾಗೇನೆ ಅರ್ಥ ಆಯ್ತಮ್ಮ, ನಿಮಗೆ ಇವಾಗ ಉಳ್ಕೊಳ್ಳೋಕೆ ಒಂದ್ ಮನೆ ಸಿಕ್ತು, ಕೆಲ್ಸ ಬೇಕು ಅಷ್ಟೇ ತಾನೇ? ಹಾಗೆ ಅಂತ ಕೇಳಿದಾಗ ಮನೆಗೆ ಸ್ವಲ್ಪ ವಸ್ತುಗಳು ಕೂಡ ಬೇಕು. ಖಂಡಿತವಾಗಿ ಎಲ್ಲನೂ ಸಿಗುತ್ತೆ. ನಿಮಗೆ ಮನೆ ಕೆಲ್ಸ, ಅಡುಗೆ ಕೆಲ್ಸ ಮಾಡಕ್ಕೆ ಗೊತ್ತು ತಾನೇ? ಗೊತ್ತು ಅಜ್ಜಿ, ಆದ್ರೆ ನಮ್ಮಿಬ್ಬರಿಗೂ ಒಂದೇ ಕಡೆ ಕೆಲ್ಸ ಸಿಕ್ಕಿದ್ರೆ ನಮಗೂ ಸಂತೋಷ ಆಗುತ್ತೆ. ಆಹಾ, ಸರಿ ಅಮ್ಮ ಸರಿ, ನಿಮ್ಗೆ ಒಂದೇ ಕಡೆ ಕೆಲ್ಸ ಕೊಡಿಸ್ತೀನಿ ಬನ್ನಿ. ಹಾಗೆ ಹೇಳಿ ಪಾರ್ವತಿಯಮ್ಮ ಸಿಟಿಯಲ್ಲಿ ಫೇಮಸ್ ಆದ ಮಾಧವಿ ಮನೆಗೆ ಕರ್ಕೊಂಡೋದ್ರು. ಏನ್ ಪಾರ್ವತಿಯಮ್ಮ, ಮನೆಗೆ ಫ್ರೆಶ್ ಆದ ತರಕಾರಿನ ತಗೊಂಬರ್ಲಿಲ್ವಾ? ಅಯ್ಯೋ ಅಮ್ಮ, ಏನ್ ಹಂಗೆ ಹೇಳ್ತಾ ಇದ್ದೀರಾ? ನಿಮ್ಗೋಸ್ಕರ ಯಾವಾಗ ನೋಡಿದ್ರು ನಾನು ಫ್ರೆಶ್ ಆದ ತರಕಾರಿನ ತಾನೇ ತಂದ್ಕೊಡೋದು. ಹೌದು, ಇವ್ರ್ಯಾರು, ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನೀವು ತಾನೇ ಅಮ್ಮ ಕೆಲ್ಸ ಮಾಡ್ಲಿಕ್ಕೆ ಜನ ಬೇಕು ಅಂತ ಹೇಳಿದ್ರಿ, ಅದಕ್ಕೋಸ್ಕರನೇ ಇವರಿಬ್ಬರನ್ನ ಕರ್ಕೊಂಬಂದೆ. ಇವರಿಬ್ಬರು ಅಕ್ಕ ತಂಗಿಯರು ಚಂದ್ರಿಕಾ, ಹರಿತಾ. ಹಾಗೆ ಹೇಳಿದಾಗ ಅವರಿಬ್ಬರು ಮಾಧವಿನ ನೋಡಿ ಕೈ ಮುಗಿದ್ರು. ನಿಮಗೆ ಮನೆ ಕೆಲಸ ಮಾಡ್ಲಿಕ್ಕೆ ಗೊತ್ತಾ? ಗೊತ್ತು ಮೇಡಮ್, ನಾನು ನನ್ನ ತಂಗಿ ಎಲ್ಲ ಕೆಲಸ ಮಾಡ್ತೀವಿ. ಹೌದು, ನಿಮ್ಗೆ ಸಂಬಳ ಎಷ್ಟು ಬೇಕು? ನೀವೇ ದೊಡ್ಡ ಮನ್ಸು ಮಾಡಿ ಕೊಡಿ ಮೇಡಮ್. ಸರಿ, ಯಾವಾಗಿಂದ ನೀವಿಬ್ರು ಕೆಲ್ಸಕ್ಕೆ ಬರ್ತೀರಾ?
ಅಮ್ಮ, ನೀವ್ ಹೇಳಿದ್ರೆ ಇವಾಗ್ಲೇ ನಾವು ಕೆಲ್ಸಕ್ ಬರ್ತೀವಿ. ಹಾಗಾದ್ರೆ ಮೊದ್ಲು ಕಿಚನಿಗೆ ಹೋಗಿ ಊಟ ಮಾಡಿ ಆ ನಂತರ ಕೆಲ್ಸ ಮಾಡ್ಬೋದು. ಇಲ್ಲಿ ನೋಡಿ, ಪಾರ್ವತಮ್ಮನ ಮೇಲಿರುವ ನಂಬಿಕೆಯಿಂದನೇ ನಿಮ್ಮಿಬ್ರಿಗೆ ಇಲ್ಲಿ ಕೆಲ್ಸ ಹಾಕಿಕೊಡೋದು. ಸರಿಯಾಗಿ ನೀವಿಬ್ರು ಕೆಲ್ಸ ಮಾಡ್ಬೇಕು. ಸರಿ ಮೇಡಮ್. ಪಾರ್ವತಮ್ಮ, ನೀವು ಹೊರಡಿ, ಅವ್ರು ಇಲ್ಲೇ ಇದ್ಕೊಂಡು ಕೆಲ್ಸ ಮಾಡ್ತಾರೆ. ಸರಿಯಮ್ಮ. ಬುದ್ಧಿಯಿಂದ ಮೇಡಮ್ ಹೇಳುವ ರೀತಿ ಕೇಳ್ಕೊಂಡು ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಕೆಲ್ಸ ಮಾಡ್ಕೊಂಡಿರಿ ಹಾಗೆ ಅಂತ ಹೇಳಿ ಅವರು ಹೊರಟ್ರು. ಚಂದ್ರಿಕಾ ಅಡಿಗೆ ಮನೆಗೆ ಬಂದು ಅಡಿಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಅವರಿಬ್ಬರು ಸಂತೋಷವಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಚಂದ್ರಿಕಾ ಅಡುಗೆ ಕೆಲಸವನ್ನು ಮಾಡಿದ್ರೆ ಹರಿತಾ ಹೊರಗಿನ ಕೆಲಸ, ತೋಟ ಕೆಲಸವನ್ನು ಮಾಡ್ತಿದ್ಲು. ಒಂದು ದಿನ ಮಾಧವಿ ರೆಡಿಯಾಗಿ ಹಾಲಿಗೆ ಬಂದಾಗ ಒಂದು ಕಡೆ ಮರದ ಕೂಲರನ್ನು ನೋಡಿದ್ಲು. ಅದನ್ನು ನೋಡಿ ಕೋಪ ಬಂದು, ಚಂದ್ರಿಕಾ ಮೇಡಮ್, ಟಿಫಿನ್ ರೆಡಿ ಆಯ್ತು ಮೇಡಮ್. ನಾನ್ ನಿನ್ ಜೊತೆ ಟಿಫಿನ್ನ ಕೇಳಲಿಲ್ಲ, ಆ ಹಳೆ ಕೂಲರ್ನ ತಗೊಂಡೋಗಕ್ಕೆ ತಾನೇ ಹೇಳಿದ್ದು. ಮೇಡಮ್, ತಗೊಂಡೋಗೋಣ ಅಂತಾನೆ ಇದ್ದೆ, ನಮ್ಮ ಮನೇಲಿ ಇಡ್ಲಿಕ್ಕೆ ಜಾಗ ಇಲ್ಲ. ಏನ್ ಹೇಳ್ತಾ ಇದೀಯಾ ಚಂದ್ರಿಕಾ, ಆ ಕೂಲರ್ ಇಡ್ಲಿಕ್ಕೆ ಕೂಡ ನಿಮ್ ಮನೇಲಿ ಜಾಗ ಇಲ್ವಾ? ಮೇಡಮ್, ಇವಾಗ ನಾವು ಉಳ್ಕೊಂಡಿರುವ ಮನೆಯ ಬಾಗಿಲಲ್ಲಿ ಈ ಕೂಲರ್ ಮನೆಯೊಳಗೆ ಹೋಗೋದಿಲ್ಲ ಮೇಡಮ್, ಅದಕ್ಕೇನೆ ತಗೊಂಡೋಗಿಲ್ಲ, ತಗೊಂಡೋಗ್ತೀವಿ. ನಿಮ್ಮ ಇಬ್ಬರಿಗೂ ಆ ಕೂಲರ್ನ ಅವಶ್ಯಕತೆ ಇದ್ರೆ ತಗೊಂಡೋಗಿ, ಇಲ್ಲದಿದ್ರೆ ಗುಜರಿಗೆ ಹಾಕಿ. ಸಂಜೆ ನಾನು ಮನೆಗೆ ಬರುವಾಗ ನನ್ನ ಕಣ್ಮುಂದೆ ಆ ಕೂಲರ್ ಮಾತ್ರ ಇರಬಾರ್ದು. ಸರಿ ಮೇಡಮ್. ಸಂಜೆ ಒಂದ್ ವೇಳೆ ಈ ಕೂಲರ್ ಮನೇಲಿ ಇದ್ರೆ ಈ ಮನೆಯಲ್ಲಿ ನಿನಗೂ ನಿನ್ ತಂಗಿಗೂ ಜಾಗ ಇರೋದಿಲ್ಲ, ಬೇರೆ ಕಡೆ ಕೆಲ್ಸ ಹುಡ್ಕ್ಬೇಕಾಗುತ್ತೆ. ಹೀಗೆ ಮಾಧವಿ ಚಂದ್ರಿಕಾ ಹರಿತನಿಗೆ ವಾರ್ನಿಂಗ್ ಮಾಡಿ ಕೋಪದಿಂದ ಹೊರಡಿ ಹೊರಗಡೆ ಹೋದ್ರು. ಚಂದ್ರಿಕಾ ಹರಿತನ ನೋಡ್ಲಿಕ್ಕೆ ಹೋದ್ಲು. ಅಕ್ಕ, ನಾನ್ ಹೇಳ್ದೆ ಅಲ್ವಾ, ಇವಾಗ ನೋಡ್ದ ಮೇಡಮಿಗೆ ಎಷ್ಟು ಕೋಪ ಬಂತು. ಅದಕ್ಕೆ ಅಂತ ಕೂಲರ್ನ ತಗೊಂಡೋಗಿ ಮಾರ್ಲಿಕ್ಕಾಗುತ್ತಾ? ಅಕ್ಕ, ನನ್ ಜೊತೆ ಎರಡು ಐಡಿಯಾ ಇದೆ. ಎರಡು ಐಡಿಯಾನ? ಏನದು? ಒಂದು, ಈ ಕೂಲರ್ನ ತಗೊಂಡೋಗಿ ಆ ಅಜ್ಜಿಗೆ ಕೊಡೋದು. ಇನ್ನೊಂದು, ಹೇಗೋ ಮರದ ಕೂಲರ್ ತಾನೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಲೆಗಾಕೋದು. ಬೇಡ ಬೇಡ, ನೀನು ಮೊದ್ಲು ಹೇಳ್ದೆ ಅಲ್ಲ, ಆ ಐಡಿಯಾನೇ ಸಾಕು. ನೀನು ಮನೆ ನೋಡ್ಕೋ, ನಾನು ಹೋಗಿ ಅಜ್ಜಿ ಜೊತೆ ಮಾತಾಡಿ ಬರ್ತೀನಿ. ಸರಿ ಅಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ಅಲ್ಲಿಂದ ಹೊರಟು ಪಾರ್ವತಿಯಮ್ಮನ ನೋಡಲು ಅವರ ಮನೆಗೆ ಹೋದ್ಲು. ಪಾರ್ವತಿ, ನೀನಮ್ಮ ಏನಮ್ಮ ಇಷ್ಟು ದೂರ ಬಂದಿದೀಯಾ? ಏನೂ ಇಲ್ಲ ಅಜ್ಜಿ, ನಾನು ಹೇಗೋ ತರಕಾರಿ ಮಾರ್ಲಿಕ್ಕೆ ಬರ್ತಾ ಇದ್ದೆ ಅಲ್ವಾ, ನೀನು ಇಷ್ಟು ದೂರ ಬರ್ಬೇಕಾದ ಅವಶ್ಯಕತೆಯಾದ್ರೂ ಏನಿತ್ತಮ್ಮ? ಮೇಡಮ್ ಮನೆಯಲ್ಲಿ ಒಂದು ಹಳೆ ಕೂಲರ್ ಇದೆ, ನಮ್ನ ತಗೊಂಡೋಗಕ್ಕೆ ಕೇಳಿದ್ರು, ನಿಮಗೆ ತಂದು ಕೊಡ್ಲಾ? ಕೂಲರ? ನನಗೆ ಅದೆಲ್ಲ ಯಾಕಮ್ಮ? ಅಜ್ಜಿ, ಮನೆಗೆ ತಗೊಂಡೋಗಕ್ಕೆ ಆಗಲ್ಲ ಅಲ್ವಾ? ಹೌದಮ್ಮ, ನಾನು ಆ ವಿಚಾರನ ಮರ್ತೇ ಬಿಟ್ಟೆ. ಮೇಡಮ್ ಹೇಳಿದ ಹಾಗೆ ಅದನ್ನ ತಗೊಂಡೋಗಿ ಮಾರ್ಬಿಡಿ. ಅಜ್ಜಿ, ನನಗೆ ಆ ಕೂಲರ್ನ ತಗೊಂಡೋಗಿ ಮಾರ್ಲಿಕ್ಕೆ ಇಷ್ಟನೇ ಇಲ್ಲ.
ಹಾಗಾದ್ರೆ ಖಂಡಿತವಾಗಿ ಮಾಧವಿ ಮೇಡಮ್ ಜೊತೆ ನೀವು ಬೈಗುಳನ ತಿಂತೀರಾ? ಅಜ್ಜಿ, ಈ ಕೂಲರ್ನ ಮಾರಾಟ ಮಾಡದೆ ನನ್ನ ಮನೆಯಲ್ಲಿ ತಗೊಂಡೋಗಿ ಇಟ್ಕೋಬೇಕು. ಇದಕ್ಕೆ ಏನಾದ್ರೂ ಒಂದು ಐಡಿಯಾ ಹೇಳಿ. ಹಾಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅಜ್ಜಿಗೆ ಒಂದು ಆಲೋಚನೆ ಬಂತು. ಚಂದ್ರಿಕಾ, ಹೀಗೆ ಮಾಡಿದ್ರೆ ಹೇಗೆ? ಈ ಐಡಿಯಾನ ಚಂದ್ರಿಕನಿಗೆ ಹೇಳಲಾರಂಭಿಸಿದ್ರು. ಚಂದ್ರಿಕಾ, ಈ ಕೂಲರ್ನ ತಗೊಂಡೋಗಿ ನಿಮ್ಮ ಮನೆಯ ಕಿಟಕಿ ಹತ್ರ ಇಟ್ಕೊಳ್ಳಿ. ಇದು ಬಿಸಿಲು ಕಾಲ ಅಲ್ವಾ? ಈ ಬಿಸಿಲು ಕಾಲದಲ್ಲಿ ನಿಮಗೆ ತುಂಬಾನೇ ಶೆಕೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ತಗೊಂಡೋಗಿ ನಿಮ್ಮ ಕಿಟಕಿ ಹತ್ರ ಇಟ್ಕೊಳ್ಳಿ. ಚೆನ್ನಾಗಿ ಗಾಳಿ ಬರುತ್ತೆ, ಚೆನ್ನಾಗಿ ನಿದ್ರೆ ಮಾಡ್ಬೋದು. ನಾನು ನಿಮ್ಮ ಮನೆಯ ಓನರ್ ಹತ್ರ ಮಾತಾಡಿ ನೋಡ್ತೀನಿ. ಸರಿ ಅಜ್ಜಿ, ನಾನು ಹೊರಡ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮಾಧವಿ ಮನೆಗೆ ಬಂದ್ಲು. ಅಕ್ಕ, ಅಜ್ಜಿ ಏನ್ ಹೇಳಿದ್ರು? ಕೂಲರ್ನ ತಗೊಂಡೋಗ್ತೀನಿ ಅಂತ ಹೇಳಿದ್ರಾ? ಇಲ್ಲಮ್ಮ, ಅದಕ್ಕೆ ಬದಲಾಗಿ ಅಜ್ಜಿ ನಮಗೆ ಒಂದು ಐಡಿಯಾ ಹೇಳಿದ್ರು. ಐಡಿಯಾನಾ? ಏನ್ ಐಡಿಯಾ? ಕೂಲರ್ನ ತಗೊಂಡೋಗಿ ನಮ್ಮ ಮನೆಯ ಕಿಟಕಿ ಹತ್ರ ಫಿಕ್ಸ್ ಮಾಡಕ್ ಹೇಳಿದ್ರು. ಹೌದಕ್ಕ, ಅಜ್ಜಿ ಒಳ್ಳೆ ಐಡಿಯಾನೇ ಹೇಳಿದ್ದಾರೆ. ಹೇಗೋ ನಮ್ಮ ಮನೆಯಲ್ಲಿ ಫ್ಯಾನ್ ಇಲ್ಲ, ಈ ಕೂಲರ್ನ ತಗೊಂಡೋಗಿ ಫಿಕ್ಸ್ ಮಾಡಿದ್ರೆ ಆರಾಮವಾಗಿ ನಿದ್ರೆ ಮಾಡ್ಬೋದು. ಕೂಲರ್ನ ಮನೆಗೆ ತಗೊಂಡೋಗ್ಬೋದು, ಆದ್ರೆ ಓನರ್ ಜೊತೆ ಮಾತಾಡ್ಬೇಕಲ್ವಾ? ಹೌದಕ್ಕ, ನನಗೆ ಈ ಆಲೋಚನೆನೇ ಬರ್ಲಿಲ್ಲ. ಸರಿ, ಮಾಧವಿ ಮೇಡಮ್ ಬರ್ಲಿ, ಅವ್ರು ಬಂದ್ಮೇಲೆ ಹೇಳ್ಬಿಟ್ಟು ಹೊರಡೋಣ. ಸರಿ ಅಕ್ಕ, ಯಾಕೆ ನಾವಿಬ್ರು ಟೈಮ್ನ ವೇಸ್ಟ್ ಮಾಡ್ಬೇಕು? ತಗೊಂಡೋಗಿ ನಮ್ಮ ಕಿಟಕಿ ಹತ್ರನೇ ಫಿಕ್ಸ್ ಮಾಡೋಣ. ಹೇಳ್ತಾ ಇರೋದು ಹರಿತಾ, ಇವಾಗ ಬೇಡ, ಮೇಡಮ್ ಬಂದ್ಮೇಲೆ ಅವ್ರ ಜೊತೆ ಕೇಳಿ ಆಮೇಲೆ ತಗೊಂಡೋಗೋಣ. ಹೀಗೆ ಮಾತಾಡ್ಕೊಂಡು ಕೆಲಸ ಮಾಡಿ ಮುಗ್ಸಿದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಟೌನಿಂದ ಮಾಧವಿ ಮೇಡಮ್ ಮನೆಗೆ ಬಂದ್ರು. ಬಂದು ಸೋಫಾದಲ್ಲಿ ಕೂತವರಿಗೆ ಆ ಕೂಲರ್ ಕಂಡಿತ್ತು. ಕೋಪದಿಂದ ಮಾಧವಿ ಹಾಗೆ ಕರೆದಾಗ ಅಕ್ಕ ತಂಗಿಯರಿಬ್ಬರು ಬಂದ್ರು. ಕೋಪ ಮಾಡ್ಕೋಬೇಡಿ ಮೇಡಮ್, ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ. ನನಗೋಸ್ಕರ ಯಾಕೆ ಕಾಯ್ತಾ ಇದ್ದೀರಾ? ನಾನು ಹೇಳ್ದೆ ಅಲ್ವಾ ತಗೊಂಡೋಗ್ಲಿಕ್ಕೆ? ಮೇಡಮ್, ಇದನ್ನ ತಗೊಂಡೋಗಿ ಮನೇಲಿ ಇಟ್ಬಿಟ್ಟು ನಾವು ಬೆಳಿಗ್ಗೆ ಬರ್ತೀವಿ ಮೇಡಮ್. ಹಾಗೆ ಹೇಳಿದಾಗ ಮಾಧವಿ, ಸರಿ ಸರಿ, ಬೇಗ ಹೊರಟು ಬೆಳಿಗ್ಗೆ ಬೇಗ ಬನ್ನಿ. ಹಾಗೆ ಹೇಳಿದಾಗ ಆ ಕೂಲರನ್ನು ಅಕ್ಕ ತಂಗಿಯರಿಬ್ಬರು ತಲೆ ಮೇಲೆ ಒಬ್ರಿಗೊಬ್ಬರು ಬದಲಾಯಿಸಿ ತಗೊಂಡು ಮನೆಗೆ ಎತ್ಕೊಂಡೋದ್ರು. ಆನಂತರ ಅದನ್ನು ಕಿಟಕಿಗೆ ಫಿಕ್ಸ್ ಮಾಡಿ ಸ್ವಿಚ್ ಹಾಕಿದ್ರು. ಒಳ್ಳೆ ತಂಪಾದ ಗಾಳಿ ಬರ್ತಾ ಇತ್ತು. ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ಬಡ ಅಕ್ಕ ತಂಗಿಯರು ಹಗಲಿಡೀ ಮಾಧವಿ ಮನೆಯಲ್ಲಿ ಕೆಲಸ ಮಾಡಿ ರಾತ್ರಿಯಲ್ಲಿ ಆರಾಮವಾಗಿ ಆ ಕೂಲರಲ್ಲಿ ಮಲಗಿ ಸಂತೋಷವಾಗಿ ನಿದ್ರೆ ಮಾಡಿದ್ರು. ಹೀಗೆ ಅವರ ಜೀವನ ಸಂತೋಷವಾಗಿ ಸಾಗ್ತಾ ಇತ್ತು. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ಭೇಟಿಯಾಗೋಣ. ಶ್ರೀಮಂತ ಮನೆಯಲ್ಲಿರುವ ಟೇಬಲ್ ಮೇಲೆ ರಾಶಿ ಬಿದ್ದಿರುವ ಚಿನ್ನದ ಬಳಿ ಮೋಹನ್ ಬಂದ. ಎಷ್ಟೇ ಆಲೋಚನೆ ಮಾಡಿದ್ರೂ ಇಷ್ಟೊಂದು ಚಿನ್ನವನ್ನು ಹೇಗೆ ಸ್ಮಗ್ಲಿಂಗ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಏನಾದ್ರೂ ಹೊಸದಾಗಿ ಆಲೋಚನೆ ಮಾಡು ಅಂತ ಕಿಶೋರ್ ಜೊತೆ ಹೇಳಿದ್ದೆ. ಆದ್ರೂ ಅವನಿಂದ ಯಾವ ರೀತಿ ರೆಸ್ಪಾನ್ಸು ಬರ್ಲಿಲ್ಲ, ಇನ್ನೂ ಬರ್ಲಿಲ್ಲ. ಇವಾಗ ಎಲ್ಲಿದ್ದಾನೆ ಅಂತ ಕೂಡ ಗೊತ್ತಿಲ್ಲ. ಹಾಗೆಂತೇಳಿ ಕಾಲ್ ಮಾಡ್ದ. ಕಿಶೋರ್ ಕಾರನ್ನು ಡ್ರೈವ್ ಮಾಡ್ಕೊಂಡು ಸ್ಪೀಕರ್ ಫೋನಲ್ಲಿ, ಹೇಳೋ ಮೋಹನ್, ಎಲ್ಲೋ ಇದ್ದೀಯಾ? ನಾನು ಹೇಳಿದಂತಹ ಚಿನ್ನದ ಸ್ಮಗ್ಲರ್ ಬಿಸ್ಕೆಟ್ ಬಗ್ಗೆ ಏನಾಯ್ತು? ಹಾಗೆ ಮೋಹನ್ ಕೇಳ್ತಾ ಇರುವಾಗ ಕಿಶೋರ್, ಮೋಹನ್, ನನಗೆ ಒಂದು ಬ್ರಹ್ಮಾಂಡವಾದ ಐಡಿಯಾ ಬಂದಿದೆ. ನಾನು ಫ್ಲ್ಯಾಟಿಗೆ ಬರ್ತಾ ಇದ್ದೀನಿ, ಬಂದ್ಮೇಲೆ ಇಬ್ರು ಕೂತು ಮಾತನಾಡೋಣ, ಸರಿನಾ? ಹಾಗೆ ಮಾಡಿದ್ರೆ ಯಾವತ್ತೂ ಕೂಡ ನಾವು ಪೊಲೀಸ್ ಜೊತೆ ಸಿಕ್ಕಾಕೊಳ್ಳೋದಿಲ್ಲ. ಇನ್ನು ಯಾಕೆ ತಡ ಮಾಡ್ತೀಯಾ, ಬೇಗ ಬಾ. ಸರಿ, 10 ಮಿನಿಟ್ಸಲ್ಲಿ ಬಂದ್ಬಿಡ್ತೀನಿ. ಹಾಗೆ ಹೇಳಿ ಕಿಶೋರ್ ಕಾರನ್ನು ವೇಗವಾಗಿ ಓಡಿಸ್ತಾ ಇದ್ದ. ಮರುದಿನ ನದಿಯಲ್ಲಿ ಮೀನನ್ನು ಹಿಡಿತಾ ಇರುವ ಚಂದ್ರಿಕನ ಬಳಿ ಅವಳ ಬಾವ ಟಿಫಿನ್ ಕ್ಯಾರಿಯರ್ ಅನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ್ರು. ನಿಮಗೆ ಎಷ್ಟು ಸಲ ಹೇಳದ್ ಮಾವ, ನನಗೋಸ್ಕರ ಯಾವ ಟಿಫಿನ್ ಅನ್ನು ತಗೊಂಬರ್ಬೇಡಿ ಅಂತ? ನಾನ್ ಕೂಡ ತಂದು ಕೊಡ್ಬಾರ್ದು ಅಂತಾನೆ ಆಲೋಚನೆ ಮಾಡೋದು. ಆದ್ರೆ ಏನ್ ಮಾಡೋದು, ಅಮ್ಮ ನನಗೆ ಟಿಫಿನ್ ಹಾಕುವಾಗ ನಿನಗೂ ಹಾಕಿ ಹೋಗುತ್ತಾ ನಿನ್ ಜೊತೆ ಕೊಟ್ಟೋಗಿ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಬಂದೆ. ನಾನು ಈ ರೀತಿ ಟಿಫಿನ್ ಬಾಕ್ಸ್ ತಗೊಂಡೋಗೋದು ಚಂದ್ರಿಕನಿಗೆ ಇಷ್ಟ ಆಗಲ್ಲ ಅಂದ್ರೇನು ಕೇಳಲ್ಲ. ಚಂದ್ರಿಕನ ಯಾವಾಗಿದ್ರೂ ನೀನೇ ಕಣೋ ಮದ್ವೆ ಆಗೋದು ಅಂತ ಹೇಳ್ತಾರೆ, ನೀನೇನೋ ನನ್ನ ಕಂಡ್ರೆ ಹಿಂಗೆ ಮಾಡ್ತೀಯ. ನೀವಿಲ್ಲಿಗೆ ಬರೋದು, ನನ್ನ ನೋಡೋದು, ಮಾತಾಡೋದು, ಮದ್ವೆ ಮಾಡ್ಕೋತೀನಿ ಅಂತ ಹೇಳೋದು ಅಮ್ಮ ನೋಡಿದ್ರೆ ಏನ್ ಮಾಡ್ತಾರೆ? ಅವ್ರು ನಿನ್ನ ಸವತಿ ತಾಯಿ ಚಂದ್ರಿಕಾ. ಅವರ ಮಗಳಾದ ಹರಿತನ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ. ನಿನ್ನ ನೋಡ್ದ ಹೇಗೆ ಬಿಸಿಲಲ್ಲಿ ಕೆಲಸ ಮಾಡಕ್ಕೆ ಬಿಡ್ತಿದ್ದಾರೆ ಅಂತ. ನಿನಗೇನೋ ನಿನ್ನೆ ರಾತ್ರಿ ಉಳಿದಿರುವ ಅನ್ನ ಅಂತ ಏನೇನೋ ಕೊಡ್ತಾರೆ, ಆದ್ರೆ ಅವರ ಮಗಳಿಗೆ ಮಾತ್ರ ಪಕ್ಕದಲ್ಲೇ ಕೂರಿಸ್ಕೊಂಡು ಬಿಸಿ ಬಿಸಿ ಅಡಿಗೆ ಮಾಡಿ ತಿನ್ಸ್ತಾ ಇದ್ದಾರೆ. ನೀವು ಎಷ್ಟೇ ಹೇಳಿದ್ರು ಅವ್ರು ನನಗೆ ತಾಯಿ, ನೀವು ಹೊರಡಿ ಬಾವಾ. ಸರಿ ತಗೋ ಬಾಕ್ಸ್ ಹಾಗೆ ಅಂತ ಹೇಳಿ ಬಾಕ್ಸನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋದ. ಹೀಗೆ ಸ್ವಲ್ಪ ಸಮಯದ ನಂತರ ಚಂದ್ರಿಕಾ ಅಲ್ಲೇ ನಿಂತ್ಕೊಂಡು ಮೀನ್ನ ಹಿಡಿತಾ ಇದ್ಲು. ಆಗ ಮೋಹನ್ ಮತ್ತು ಕಿಶೋರ್ ಕಾರಲ್ಲಿ ಬಂದ್ರು. ಅವರನ್ನು ನೋಡಿ ಚಂದ್ರಿಕಾ ಹೆದರಿದ್ಲು. ಅವಳನ್ನ ನೋಡಿ, ಭಯಪಡ್ಬೇಡಿ ಸಿಸ್ಟರ್, ನನಗೆ ಒಂದಿನಕ್ಕೆ 10 ಕೆಜಿ ಮೀನು ಬೇಕಾಗುತ್ತೆ. ಊರಿನಲ್ಲಿ ಕೇಳಿದಾಗ ನಿಮ್ಮ ಹೆಸರೇ ಹೇಳಿದ್ರು, ಅದಕ್ಕೆ ನಿಮ್ಮನ್ನ ಹುಡ್ಕೊಂಡ್ ಬಂದು. ಮಾರ್ಕೆಟ್ ರೇಟಿಗೇನೆ ತಗೊಳ್ತೀವಿ, ಪ್ರತಿದಿನ ಹಣ ಕೊಟ್ಬಿಡ್ತೀವಿ, ಅಡ್ವಾನ್ಸ್ನ ಮುಂಚಿತವಾಗಿಯೇ ಕೊಟ್ಬಿಡ್ತೀವಿ ಹಾಗೆ ಅಂತ ಮೋಹನ್ ಹಣದ ಕಟ್ಟನ್ನು ತೋರಿಸಿದ. ಆ ಹಣವನ್ನು ನೋಡಿ ಚಂದ್ರಿಕಾ ಸಂತೋಷಪಟ್ಲು. ಪ್ರತಿದಿನ ಮಾರ್ಕೆಟಿಗೆ ತಗೊಂಡೋಗಿ ಮೀನ್ ಮಾರುವುದು ಚಂದ್ರಿಕನಿಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಹಾಗೆ ಬಂದಂತಹ ಹಣವನ್ನು ತನ್ನ ಸವತಿ ತಾಯಿಯ ಕೈಯಲ್ಲಿ ಕೊಡ್ತಾ ಇದ್ಲು. ಆದ್ರೂ ಸವತಿ ತಾಯಿ ಅವಳನ್ನ ಚೆನ್ನಾಗ್ ನೋಡ್ತಾ ಇಲ್ಲ, ಕೋಪದಿಂದ ಗುರ್ರಂತ ಇದ್ಲು. ಏನೇ ದಿನದಿಂದ ದಿನಕ್ಕೆ ಹಣ ಕಡಿಮೆ ಆಗ್ತಾ ಇದೆ, ಏನು ನೀನು ಮೀನ್ನ ಮಾರಾಟ ಮಾಡ್ತಾ ಇದ್ದೀಯಾ ಅಥವಾ ಅಲ್ಲೇ ಸುಟ್ಟು ಬೇಯಿಸ್ಕೊಂಡು ತಿಂತಾ ಇದ್ದೀಯಾ? ಯಾವ್ದಾದ್ರೂ ಆಶ್ರಮ ಇದ್ರೆ ಅಲ್ಲೋಗ್ ಸೇರ್ಕೋ ಹಾಗೆ ಹೇಳಿ ಚಂದ್ರಿಕನಿಗೆ ಒಡೆದ್ಲು. ಚಂದ್ರಿಕಾ ಅಳುತ್ತಾ, ಹಾಗಲ್ಲ ಚಿಕ್ಕಮ್ಮ, ಎಷ್ಟು ಜೋರಾಗಿ ಕಿರ್ಚಿದ್ರು ಕೆಲವೊಂದ್ ಸಮಯದಲ್ಲಿ ತಗೊಳ್ಳಿಕ್ಕೆ ಬರದೇ ಇಲ್ಲ ಹಾಗೆ ಹೇಳ್ತಾ ಇದ್ದಾಗ ಅಪರ್ಣನ ಮಗಳು ಹರಿತಾ ಅಲ್ಲಿಗೆ ಬಂದ್ಲು. ಅವರಿಗೆ ಕೂಡ ಗೊತ್ತಾಗಿರ್ಬೋದು ಇವಳ್ದು ದರಿದ್ರ ಮುಖ ಅಂತ. ನಾವು ಇವಳು ಪಾಪ ಅಂತ ಇವಳಿಗೆ ಕರುಣೆ ತೋರಿಸಿ ಇಲ್ಲಿ ಇರ್ಲಿಕ್ಕೆ ಜಾಗ ಕೊಟ್ಟಿದ್ದೀವಿ, ಹೊರಗಿನವರಿಗೆ ಏನ್ ಅವಶ್ಯಕತೆ ಇದೆ ಹೇಳು? ಹೀಗೆ ಪುನಃ ಒಡೆದು ಅಲ್ಲಿಂದ ಹೋದ್ಲು. ಹೀಗೆ ಚಂದ್ರಿಕಾ ಪ್ರತಿದಿನ ನಡೆಯುವಂತಹ ಸಂಗತಿಯನ್ನು ಆಲೋಚನೆ ಮಾಡ್ತಿದ್ಲು. ಸಿಸ್ಟರ್, ನಿಮಗೆ ಹಣ ಬೇಕಾದ್ರೆ ಹೇಳಿ, ಇನ್ನೂ ಸ್ವಲ್ಪ ಕೊಡ್ತೀವಿ, ಇದು ವ್ಯಾಪಾರ ಅಲ್ವಾ? ಮಾರ್ಕೆಟ್ ದರಕ್ಕೇನೆ ತಗೊಳ್ತೀನಿ ಅಂತ ಹೇಳಿದ್ರಲ್ವಾ ಅಣ್ಣ?
ಹೌದು ಸಿಸ್ಟರ್. ಯಾವಾಗಿಂದ ನಿಮ್ಗೆ ಮೀನ್ ಬೇಕು? ಇವತ್ತು ಸ್ವಲ್ಪ ಬೇಕಾಗಿದೆ, ಇಂದಿನಿಂದನೇ ವ್ಯಾಪಾರವನ್ನು ಆರಂಭಿಸೋಣ. ಸರಿ ಅಣ್ಣ, ನೀವೋಗಿ ಕಾರಲ್ಲಿ ಕೂತ್ಕೊಳ್ಳಿ, ನಾನ್ ಮೀನ್ ತಂದು ಕೊಡ್ತೀನಿ. ಚಂದ್ರಿಕಾ ಹೇಳಿದಾಗ ಮೋಹನ್ ಮತ್ತು ಕಿಶೋರ್ ಕಾರ್ ಹತ್ರ ಬಂದ್ರು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಚಂದ್ರಿಕಾ ಬುಟ್ಟಿ ತುಂಬಾ ಮೀನನ್ನು ತುಂಬಿಸಿಕೊಂಡು ಅಲ್ಲಿಗೆ ಬಂದ್ಲು. ಹೀಗೆ ಚಂದ್ರಿಕನಿಗೆ ಹಣ ಕೊಟ್ಟು ಅವರು ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಹಣವನ್ನು ತೆಗೆದುಕೊಂಡು ಸಂತೋಷದಿಂದ ಬಂದು ತನ್ನ ಚಿಕ್ಕಮ್ಮನ ಕೈಯಲ್ಲಿ ಕೊಟ್ಲು. ಆ ಹಣವನ್ನು ನೋಡಿ ಅಪರ್ಣ ಆಶ್ಚರ್ಯಪಟ್ಲು. ಆನಂತರ ಸಂತೋಷ ಕೂಡ ಪಟ್ಲು. ಇಷ್ಟೊಂದು ಹಣ ನಿನ್ಗೆ ಎಲ್ಲೇ ಸಿಕ್ತು? ಚಿಕ್ಕಮ್ಮ, ನಾನು ಮೀನು ಹಿಡಿಯುವ ಸ್ಥಳಕ್ಕೆ ಇಬ್ರು ಅಣ್ಣಂದಿರು ಬಂದಿದ್ರು. ಅವರಿಗೆ ಪ್ರತಿದಿನ 10 ಕೆಜಿ ಮೀನ್ ಬೇಕಂತೆ. ಹಾಗೆ ಮಾರ್ಕೆಟ್ ರೇಟಿಗೇನೆ ತಗೊಳ್ತೀನಿ ಅಂತ ಹೇಳಿದ್ರು. ಹಾಗೆ ಅವರಿಗೆ 10 ಕೆಜಿ ಮೀನ್ ಕೊಟ್ಟೆ, ಅವರು ಹಣ ಕೊಟ್ಟು ಹೊರಟೋದ್ರು. ಹೀಗೆ ಮಾತಾಡ್ತಾ ಇದ್ದಾಗ ಸವತಿ ತಂಗಿ ಹರಿತಾ ಅಲ್ಲಿಗೆ ಬಂದ್ಲು. ಸ್ವಲ್ಪ ಕೋಪದಿಂದ, ಅಮ್ಮ, ಇವಳೇನು ಸುಳ್ಳು ಹೇಳ್ತಾ ಇದ್ದಾಳೆ. ಈ ದರಿದ್ರ ಮುಖ ನೋಡಿ ವ್ಯಾಪಾರಕ್ಕೆ ಬರೋರೇ ತುಂಬಾ ಕಡಿಮೆ. ಹಾಗಿರುವಾಗ ಇವಳಿರುವ ಸ್ಥಳಕ್ಕೆ ಬಂದೇ ಮೀನ್ ತಗೊಂಡೋದ್ರು ಅಂದ್ರೆ ಇವಳು ಹೇಳೋದೇನು ನಿಜಾನಾ? ಇಲ್ಲಮ್ಮ, ಇವಳು ಹೇಳೋದು ಸುಳ್ಳು, ಸುಳ್ಳು ಹೇಳ್ತಿದ್ದಾಳೆ. ಇಲ್ಲ ತಂಗಿ, ನಾನು ನಿಜಾನೇ ಹೇಳ್ತಿದ್ದೀನಿ. ನೀನು ಬಾಯಿ ಮುಚ್ಕೊಂಡು ಸುಮ್ನಿರು, ಎಲ್ಲಿ ಕಳ್ಳತನ ಮಾಡ್ದೆ ನಿಜ ಹೇಳು, ಎಲ್ಲಿ ಕದ್ದಿದ್ದು? ಹಾಗೆ ಹೇಳಿ ಚಂದ್ರಿಕನ ಹೊಡಿತಾ ಇದ್ರು. ಆವಾಗ ಅಪರ್ಣನಿಗೆ ಕೂಡ ತನ್ನ ಮಗಳು ಹೇಳಿದ್ದು ನಿಜ ಆಗಿರ್ಬೋದು ಅಂತ ಅವಳು ಕೂಡ ಚಂದ್ರಿಕನ ಹೊಡೆಯಲಾರಂಭಿಸಿದ್ಲು. ಅಯ್ಯೋ ಪಾಪಿ, ಕಳ್ಳತನ ಮಾಡ್ಕೊಂಡು ನನ್ನ ಹೆಸರು ಹಾಳ್ ಮಾಡಕ್ಕೆ ಇಲ್ಲಿ ಬಂದಿದೀಯಾ? ಇನ್ ಮುಂದೆ ನೀನ್ ಈ ಮನೆಯಲ್ಲಿ ಒಂದ್ ನಿಮಿಷ ಕೂಡ ಇರ್ಬಾರ್ದು. ಹೋಗು ಹೋಗು, ಹೊರಗೋಗು, ಈ ಮನೆ ಬಿಟ್ಟು ಹೊರಗೋಗು. ಹೀಗೆ ಮನೆಯಿಂದ ಹೊರಗಾಕಿ ಬಾಗ್ಲಾಕಿದ್ಲು ಅಪರ್ಣ. ಚಂದ್ರಿಕಾ ಮನೆ ಬಾಗಿಲಲ್ಲಿ ನಿಂತು ಎಷ್ಟು ಕೂಗಾಡಿದ್ರು, ಜೋರಾಗಿ ಕರೆದ್ರು ಅವರ ಮನಸ್ಸು ಮಾತ್ರ ಕರಗ್ಲೇ ಇಲ್ಲ. ಕತ್ತಲಾಗ್ತಾ ಇರುವಾಗ ಗೋಪಾಲ್ ಸೈಕಲಲ್ಲಿ ಬಂದ. ಮನೆಯ ಅಂಗಳದಲ್ಲಿ ನಿಂತು ಅಳ್ತಾ ಇರುವ ಚಂದ್ರಿಕನನ್ನು ನೋಡಿ, ನಾನು ಪ್ರತಿದಿನ ಚಂದ್ರಿಕನ ನೋಡೋದು ಗೊತ್ತಾಯ್ತಾ? ಗೊತ್ತಾದ್ರೆ ಗೊತ್ತಾಗ್ಲಿ, ಆದಷ್ಟು ಬೇಗ ನಮಗೆ ಮದುವೆ ಮಾಡ್ತಾರೆ ಹಾಗೆ ಅಂತ ಹೇಳಿ ಚಂದ್ರಿಕನನ್ನು ನೋಡಲು ಅವಳ ಬಳಿ ಬಂದ. ಚಂದ್ರಿಕಾ ನಡೆದ ವಿಚಾರವನ್ನು ಹೇಳಿದ್ಲು. ಅವನು ಚಂದ್ರಿಕನನ್ನು ಅವನ ಮನೆಗೆ ಕರ್ಕೊಂಡೋದ. ಚಂದ್ರಿಕಾ ನಡೆದ ವಿಚಾರವನ್ನು ಅವಳ ಅತ್ತೆಯ ಬಳಿ ಹೇಳಿದ್ಲು. ಅವಳ ಅತ್ತೆ ಚಂದ್ರಿಕನನ್ನು ಸಮಾಧಾನ ಮಾಡಿ ಜೊತೆಗೆ ಮಲಗಿಸ್ಕೊಂಡ್ಲು. ಮರುದಿನ ಚಂದ್ರಿಕಾ ಎಂದಿನಂತೆ ಮೀನು ಹಿಡಿಯಲು ಹೋದ್ಲು. ಆಗ ಮೋಹನ್ ಮತ್ತು ಕಿಶೋರ್ ಬಂದು ಹಣವನ್ನು ಕೊಟ್ಟು ಮೀನನ್ನು ತೆಗೆದುಕೊಂಡ್ರು. ಆ ಹಣವನ್ನು ತಂದು ಅತ್ತೆ ಬಳಿ ಕೊಟ್ಲು. ಹೀಗೆ ಪ್ರತಿದಿನ ನಡೀತಾ ಇತ್ತು. ಹೀಗಿರುವಾಗ ಒಂದು ದಿನ, ಚಂದ್ರಿಕಾ, ಇವತ್ತೇನೋ ನನಗೆ ಮೀನ್ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ, ಸ್ವಲ್ಪ ಮೀನ್ನ ತಗೊಂಬ. ಸರಿ ಅತ್ತೆ, ತರ್ತೀನಿ. ಸರಿ ಅಂತ ಹೇಳಿ ಚಂದ್ರಿಕಾ ಮೀನ್ ಹಿಡಿಯಲು ಬಂದಾಗ ಅಲ್ಲಿ ಮೋಹನ್ ಬಂದ. ಮತ್ತೆ ಮೀನಿಗೆ ಹಣವನ್ನು ಕೊಟ್ಟು ಪುನಃ ಮೀನನ್ನು ತೆಗೆದುಕೊಂಡು ಹೋದ. ಕಾರತ್ರ ಎರಡು ಮೀನುಗಳು ಬಿದ್ದಿದ್ದವು. ಅರೆ, ಅಣ್ಣ ನೋಡ್ಲಿಲ್ಲ ಅನ್ಸುತ್ತೆ, ಮೀನ್ನ ಇಲ್ಲೇ ಬೀಳಿಸ್ಕೊಂಡೋಗಿದ್ದಾರೆ. ಸರಿ, ನಾ ತಗೊಂಡ ಮೀನನ್ನು ಯಾರಿಗಾದ್ರೂ ಮಾರ್ತೀನಿ, ಇದ್ರಲ್ಲಿ ಅತ್ತೆಗೆ ಸಾರ್ ಮಾಡಿ ಕೊಡ್ತೀನಿ. ಹೀಗೆ ಮೀನನ್ನು ತೆಗೆದುಕೊಂಡು ಮನೆಗೆ ಬರ್ತಾ ಇದ್ದಾಗ ದಾರಿಯಲ್ಲಿ ಒಬ್ರು ಅವಳ ಬಳಿ ಮೀನನ್ನು ತೆಗೆದುಕೊಂಡ್ರು. ಅವಳು ಕೂಡ ತಗೊಂಡ ಮೀನನ್ನು ಮಾರಿ ಆ ಕಾರಿನ ಹತ್ರ ಬಿದ್ದಿದ್ದ ಮೀನನ್ನು ಮನೆಗೆ ತಗೊಂಡೋದ್ಲು. ಮೀನ್ನ ಉರಿತೀಯ ಸಾರ್ ಮಾಡ್ತೀಯಮ್ಮ?
ನೀವು ಕೇಳಿದ್ರಲ್ವತ್ತೆ, ಸಾರೇ ಮಾಡ್ತೀನಿ. ಹೀಗೆ ಮನೆ ಹಿಂದೆ ಕೂತ್ಕೊಂಡು ಮೀನನ್ನು ಕ್ಲೀನ್ ಮಾಡ್ತಾ ಇರುವಾಗ ಮೀನಿನ ಒಳಗಿಂದ ಚಿನ್ನಗಳು ಹೊರಬಂತು. ಆಶ್ಚರ್ಯದಿಂದ ಇನ್ನೊಂದು ಮೀನನ್ನು ಕತ್ತರಿಸಿದ್ಲು. ಅದರಲ್ಲೂ ಕೂಡ ಚಿನ್ನ ಇತ್ತು. ಅದರಲ್ಲೂ ಚಿನ್ನದ ಬಿಸ್ಕೆಟ್ಗಳನ್ನು ಕಂಡು ಹೆದರಿ ಹೋಗಿ ತನ್ನ ಅತ್ತೆಯನ್ನು ಕೂಡ ಕರೆದ್ಲು. ಚಂದ್ರಿಕನನ್ನು ನೋಡಿ ಅವಳ ಅತ್ತೆ ಬಂದ್ಲು. ಇಲ್ ನೋಡಿ ಅತ್ತೆ, ಮೀನಿನ ಹೊಟ್ಟೆಯೊಳಗೆ ಬಂಗಾರದ ಬಿಸ್ಕೆಟ್ ಇದೆ. ಮೀನಿನ ಹೊಟ್ಟೆಯಲ್ಲಿ ಬಂಗಾರದ ಬಿಸ್ಕೆಟ್ ಎಲ್ಲಿಂದ ಬಂತಮ್ಮ? ಈ ಮೀನ್ ನನಗೆ ನನ್ ಜೊತೆ ಮೀನ್ ತಗೊಂಡೋಗುವ ಮೋಹನ್ ಅಣ್ಣನ ಕಾರಿನ ಬಳಿ ಸಿಕ್ಕಿದ್ದು ಅತ್ತೆ. ನಾನದ್ನ ತಗೊಂಬಂದು ಸಾರ್ ಮಾಡೋಣ ಅಂತ ಕಟ್ ಮಾಡ್ದೆ. ಇದ್ನ ನೋಡಿದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅನ್ಸುತ್ತೆ. ನೀನೋಗಿ ಪೊಲೀಸ್ ಹತ್ರ ನಡೆದ ವಿಚಾರವನ್ನು ಹೇಳಮ್ಮ. ಹಾಗೆ ಅವಳ ಅತ್ತೆ ಮಾತು ಕೇಳಿ ಚಂದ್ರಿಕಾ ಹೋಗಿ SI ಅರವಿಂದನ್ನು ನೋಡಿದ್ಲು. ಆಗ SI ಅವರು ತುಂಬಾ ಆಲೋಚನೆಯನ್ನು ಮಾಡಿ, ಇಲ್ಲಿ ನೋಡು ಚಂದ್ರಿಕಾ, ನೀನು ನನ್ನ ಬಳಿ ಬಂದ ಹಾಗೆ ತೋರಿಸ್ಕೋಬೇಡ. ಎಂದಿನಂತೆ ಮೀನು ವ್ಯಾಪಾರ ಮಾಡ್ತಾ ಇರು. ನಾನ್ ಬಂದು ಅವ್ರನ್ನ ಹಿಡ್ಕೋತೀನಿ. ಸರಿ ಸರ್. ಹಾಗೆ ಹೇಳಿ ಚಂದ್ರಿಕಾ ಎಂದಿನಂತೆ ಮೀನನ್ನು ಹಿಡಿತಾ ಇದ್ಲು. ಅದೇ ಸಮಯಕ್ಕೆ ಮೋಹನ್ ಬಂದ. ಚಂದ್ರಿಕನಿಗೆ ಹಣ ಕೊಟ್ಟು ಮೀನನ್ನು ತಗೊಳ್ತಾ ಇದ್ದಾಗ SI ಬಂದು ಅರವಿಂದನ್ನು ಅರೆಸ್ಟ್ ಮಾಡಿದ್ರು. ಏನ್ ಸರ್ ಇದೆಲ್ಲ? ಮೀನಿನ ಒಳಗೆ ಚಿನ್ನದ ಬಿಸ್ಕೆಟ್ ಇಟ್ಟು ಮಾರಿದ್ರೆ ಗೊತ್ತಾಗಲ್ಲ ಅನ್ಕೊಂಡಿದ್ದೀಯಾ? ಇವಾಗ ನೋಡ್ದಾ ಹೇಗೆ ಸಿಕ್ಕಾಕೊಂಡೆ. ಹೀಗೆ ಮೋಹನನ್ನು ಪೊಲೀಸರು ಕರ್ಕೊಂಡೋದ್ರು. ಮರುದಿನ ಸರ್ಕಾರ ಕಳ್ಳರನ್ನು ಹಿಡಿದುಕೊಟ್ಟಿದ್ದಕ್ಕಾಗಿ 10 ಲಕ್ಷ ಬಹುಮಾನವನ್ನು ಕೊಟ್ರು. ಚಿನ್ನ ಸ್ಮಗ್ಲಿಂಗ್ ಮಾಡುವ ಕಳ್ಳರನ್ನು ಹಿಡಿದವರಿಗೆ 10 ಲಕ್ಷ ಬಹುಮಾನವನ್ನು ಕೊಟ್ಟಿದ್ರು. ನೀನು ಹಿಡಿದುಕೊಟ್ಟಿದೀಯ, ಈ ಬಹುಮಾನ ನಿನಗೇನೆ. ಹಾಗೆ ಹೇಳಿ ಆ ಹಣವನ್ನು ಕೊಟ್ಟು ಹೊರಟೋದ್ರು. ಅತ್ತೆ ಮತ್ತು ಗೋಪಾಲ್ ತುಂಬಾನೇ ಸಂತೋಷಪಟ್ರು. ನಿನ್ನ ಅದೃಷ್ಟನೇ ನಿನ್ನ ಹುಡ್ಕೊಂಡ್ ಬಂದಿದೀಯಮ್ಮ, ಇವಾಗ ನಿನಗೂ ಗೋಪಾಲಿಗೂ ಮದ್ವೆ ಮಾಡ್ತೀನಿ. ಆ ಮಾತು ಕೇಳಿ ಚಂದ್ರಿಕಾ ಕೂಡ ತುಂಬಾನೇ ಸಂತೋಷಪಟ್ಲು. ಮರುದಿನ ಪೇಪರಲ್ಲಿ ಬಂದ ನ್ಯೂಸನ್ನು ನೋಡಿ ಹರಿತಾ ಓದಿ ಅಪರ್ಣನಿಗೆ ಹೇಳಿದ್ಲು. ಅವರಿಬ್ಬರೂ ಆಶ್ಚರ್ಯಪಟ್ರು. ಅವರ ಕೆಲಸವನ್ನು ಅವ್ರು ಮಾಡ್ಕೊಂಡು ಚಂದ್ರಿಕನಿಗೆ ಬಂದ ಅದೃಷ್ಟದ ಬಗ್ಗೆ ಆಲೋಚನೆ ಮಾಡ್ತಿದ್ರು. ಚಂದ್ರಿಕಾ ಗೋಪಾಲನ್ನು ಮದುವೆಯಾಗಿ ಸಂತೋಷದಿಂದ ತನ್ನ ಜೀವನವನ್ನು ಮಾಡ್ತಾ ಇದ್ಲು.